ನಾನ್ ರಾಜಕೀಯದಾಗ ಬರಲ್ಲ ಬಿಡಿ, ನಾನ್ ರಾಜಕೀಯದಾಗ ಬ- ಬರಲ್ಲ ಬಿಡಿ. ಇಲ್ಲ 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 ಇಲ್ಲ, ಸಾಕು. ನ- ನನ್ ಕೆ
ಜನ ಜನಪ್ರಿಯ ಅಭಿಪ್ರಾಯ ಮಾಡ್ರ ಎಲ್ಲೋ ಜಡ್ಪಿನೂ ಆಗ್ತಾರ, ಎಮ್ ಎಲ್ ಸಿನೂ ಆಗ್ತಾರ, ಹಂಗೇನಿಲ್ಲ.
ಇಲ್ಲ ಇಲ್ಲ, ಬ್ಯಾ- ಬೇಡ ಬೇಡ ಬೇಡ. ಬೇಡ ಬೇಡ. ಎಲ್ಲಾ ಕ್ಷೇತ್ರದ ಮಹಾಜನತೆ, ಎಲ್ಲ ಮಹಾ ಕ್ಷೇತ್ರದ ಮಹಾಜನತೆ ನಮ್ಮ ಅಣ್ಣವರಿಗೆ, ನಮ್ಮ ತಂದೆ ಸಮಾನರಾದಂತ ಅಣ್ಣವರಿಗೆ ಶಾಸಕ ದೊಡ್ಡ ದೊಡ್ಡ ಸ್ಥಾನ ಕೊಟ್ಟಿದ್ದಾರೆ. ಈಗ ಎಲ್ಲಾ ಸ್ಥಾನ ನಮ್ಗೆ ಬೇಕಂತಂದ್ರೆ ತಪ್ಪಾಗುತ್ತೆ. ಅದೆಲ್ಲ ಅದು ಎಲ್ಲ ಯಾರು ತಪ್ಪು ಕಲ್ಪನೆ ಇಟ್ಕೋಬಾರ್ದು. ಅದೆಲ್ಲ ಸಾಕು. ಸಮಸ್ತ ರಾಜೇಶ್ವರ್ ಮಹಾಜನತೆಗೆ ಧನ್ಯವಾದ ತಿಳಿಸ್ಕೊತಾ, ಅವರಿಗೆ ಕಾಂಗ್ರ್ಯಾಚುಲೇಷನ್ ಹೇಳುತ್ತಾ, ಇವತ್ತು ರಾಜೇಶ್ವರ ಗ್ರಾಮ ಪಂಚಾಯತನ್ನು ಮೇಲ್ದರ್ಜೆ ಮೇಲ್ದರ್ಜೆಗೆ ಏರಿಸಿ ಪಟ್ಟಣ ಪಂಚಾಯತ್ ಮಾಡಿರುವಂಥ ಶಾಸಕರಿಗೆ ತುಂಬ ಅನಂತ ಅನಂತ ಧನ್ಯವಾದ ಹೇಳುತ್ತಾ, ಅದರ ಜೊತೆಗೆ ಪೌರಾಡಳಿತ ಆದ ಸಚಿವರಾದಂಥ ರಹೀಂ ಖಾನ್ ಅವರಿಗೆ ಹಾಗೂ ವಿಶೇಷವಾಗಿ ಜಿಲ್ಲಾ ಉಸ್ತುವಾರಿ ಸ- ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರಿಗೆ ಧನ್ಯವಾದ ತಿಳಿಸುತ್ತಾ, ಇವತ್ತೇನದಪ್ಪ ಅಂತಂದರೆ ಶಾಸಕರಾದ ಆದಂಥ ಸಿದ್ದು ಪಾಟೀಲ್ ಅವರು ಅವಿರತ ಪರಿಶ್ರಮದಿಂದ, ಪ್ರಯತ್ನದಿಂದ ಇವತ್ತು ರಾಜೇಶ್ವರ ಪಟ್ಟಣ ಪಂಚಾಯತ್ ಆಗಿದೆ. ತ- ರಾಜೇಶ್ವರ ಮಹಾಜನತೆಗೆ ಎಲ್ಲರಿಗೆ ಶುಭಾಶಯ ತಿಳಿಸುತ್ತಾ, ಇವತ್ತು ಪಟ್ಟಣ ಪಂಚಾಯತ್ ಆಗಿದೆ ಅಂತಂದ್ರೆ ಸುಮ್ಮನೆ ಆಗಿಲ್ಲ. ಶಾಸಕರು ಎಂದಿನಿಂದ ಶಾಸಕರಾಗಿದ್ದಾರೆ ಅಂದಿನಿಂದ ರಾಜೇಶ್ವರ್ಗೆ ಪೊಲೀಸ್ ಸ್ಟೇಷನ್ ಬೇಕು, ಗ್ರಾಮ ಪಂಚಾಯತ್ಲಿಂದ ಪಟ್ಟಣ ಪಂಚಾಯತ್ ಆಗ್ಬೇಕಂತೇಳಿ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ವಿಧಾನಸಭೆ ಒಳಗಡೆ ಹಾಗೂ ವಿಧಾನಸಭೆ ಹೊರಗಡೆ ಎಲ್ಲಿ ಹೋದರೂ ಸನ್ಮಾನ್ಯ ಮಂತ್ರಿಗಳಾದಂಥ ರಹೀಂ ಖಾನ್ ಅವರಿಗೆ ಅವರಿಗೆ ಒಂದು ಸೆಕೆಂಡು ಟೈಮ್ ಕೊಡಲ್ದ ಕೊಡ್ಲಾರ್ದನೆ ಕಂಟಿನ್ಯೂಸ್ ಆಗಿ ಅವ್ರಿಗೆ ಫಾಲೋ ಅಪ್ ಮಾಡಿ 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 ಮಾಡಿ, ಸರ್ ಅದು ಹೆಂಗಾದ್ರೂ ಮಾಡಬೇಕು, ನಮ್ಮ ಹುಮನಾಬಾದ್ ಪುರಸಭೆಯಿಂದ ನಗರಸಭೆ ಮಾಡಬೇಕು ಹಾಗೂ ರಾಜೇಶ್ವರ್ ಗ್ರಾಮ ಪಂಚಾಯತ್ಲಿಂದ ಪಂಚಾಯತ್ ಪಂಚಾಯತ್ ಮಾಡ್ಬೇಕಂತೇಳಿ ಅವಿರತವಾಗಿ ಶ್ರಮ ಪಟ್ಟು ಅವ್ರು ಎಷ್ಟು ಶ್ರಮ ಪಟ್ಟಿದ್ದಾರೆ ಅಂತೇಳಿ ನಮ್ಗೆಲ್ಲರಿಗೂ ಗೊತ್ತದು. ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರಿಗೆ, ನಮ್ಮ ಪಕ್ಷದವರಿಗೆ ಹಾಗೂ ಉಳಿದಂಥ ಗ್ರಾಮ ಪಂಚಾಯತಿನ ಸದಸ್ಯರಿಗೆ ಎಲ್ಲರಿಗೂ ಗೊತ್ತದು. ಸುಮ್ಮನೆ ಶಾಸಕರು ಅದಕ್ಕೆ ಗ್ರಾಮ ಪಂಚಾಯತ್ಲಿಂದ ಪಂಚ ಪಂಚಾಯತ್ ಮಾಡಿಲ್ಲ. ಅಲ್ಲಿ ಅವರು ನಿರಂತರವಾಗಿ ಅನುದಾನ ಕೊಡ್ಕೋತಾ ಬಂದಿದ್ದಾರೆ. ಎಸ್ ಎಚ್ ಡಿ ಪಿ ಅಲ್ಲಿ ಬಂದಂತ ಅನುದಾನ ಹತ್ತು ಕೋಟಿ ಅಲ್ಲೇ ಕೊಟ್ಟಿದ್ದಾರೆ. ಹೋದ ವರ್ಷ ಬಂದಿದಂತ ಅನುದಾನ ಅಲ್ಲೇ ಕೊಟ್ಟಿದ್ದಾರೆ. ಈ ವರ್ಷ ಬಂದಿದಂತ ಹನ್ನೆರಡು ಕೋಟಿಯಲ್ಲಿ ಮತ್ತೆ ಎಂಟು ಕೋಟಿ ಅಲ್ಲೇ ಕೊಟ್ಟಿದ್ದಾರೆ. ಅದು ಯಾಕೆ ಕೊಟ್ಟಿದ್ದಾರೆ ಅಂತಂದ್ರೆ, ಅದು ಮುಂದೆ ಅದು ಪಟ್ಟಣ ಪಂಚಾಯತ್ ಆಗ್ಬೇಕಾದ್ರೆ ಅಲ್ಲಿ ನಾವೆಲ್ಲ ಮೂಲಭೂತ ಸೌಕರ್ಯ ಕೊಟ್ಟಿದ್ರೆ ಪಟ್ಟಣ ಪಂಚಾಯತ್ ಆಗ್ತದೆ ಅಂತ ಹೇಳಿ. ಸುಮ್ಮನೆ ಪಂಟ ಪಟ್ಟಣ ಪಂಚಾಯತ್ ಆಗ್ಬೇಕಂದ್ರೆ ಅದು ಈಸಿ ಅಲ್ಲ ಅದು. ಅದ್ರ ಜೊತೆಗೆ ಹಾಸ್ಪಿಟಲ್ಗೆ ಸುಮಾರು ಒಂದು ಆರು ಆರೂವರೆಯಿಂದ ಏಳು ಕೋಟಿ ಹಾಸ್ಪಿಟಲ್ ಕೊಟ್ಟಿದ್ದಾರೆ, ಹಾಸ್ಪಿಟಲ್ ಮೇಲ್ ಏರ್ಸ್ಬೇಕಂತ ಹೇಳಿ. ಅದೆಲ್ಲ ಶಾಸಕರು ಕೊಟ್ಟಂತ ಕಾರ್ಯಕ್ರಮಗಳಿಂದ ಇವತ್ತದು ಪುರಸಭೆ, ಇದು ಗ್ರಾಮ ಪಂಚಾಯತ್ಲಿಂದ ಪಟ್ಟಣ ಪಂಚಾಯತ್ ಆಗಿದೆ. ಅದು ಸುಮ್ಮನೆ ಆಗ್ಬೇಕಾದ್ರೆ ಹಿಂದೆ ಹಿಂದೆ ಆಗ್ಬೇಕಾಗಿತ್ತು. ಶಾಸಕರು ಅವಿರತವಾಗಿ ಪ್ರಯತ್ನ ಪಟ್ಟಿ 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 ಅದಕ್ಕೆ ಈಗ ಫಲಿತಾಂಶ ಬಂದಿದೆ. ಸಮಸ್ತ ಗ್ರಾಮಸ್ಥರಿಗೆ, ರಾಜೇಶ್ವರ ಗ್ರಾಮಸ್ಥರಿಗೆ ಧನ್ಯವಾದ ತಿಳಿಸುತ್ತಾ, ಅಲ್ಲ, ಅವರು ಪ್ರಯತ್ನ ಪಡಬೇಕಾದ್ರೆ ಅವ್ರು ಏನ್ ಹೇಳ್ತಾರೆ, ಹಿಂದಿಯಲ್ಲೇ ಹೇಳ್ತಾರೆ, ನೈನ್ಟೀನ್ ಸೆವೆಂಟಿ ಏಟ್ ಹಿಡಿದು ನಾವೇ ಅಧಿಕಾರನಾಗಿ ಇದ್ದೀವಿ ಅಂತೇಳಿ. ಮತ್ತೆ ಅವಾಗ ಯಾಕೆ ಮಾಡ್ಲಕ್ಕಾಗಿಲ್ಲ? ಹಾ, ಅವಾಗ ಯಾಕೆ ಮಾಡ್ಲಕ್ಕಾಗಿಲ್ಲ ಅವರಿಗೆ? ಮಾಡ್ಬೋದಿತ್ತಿಲ್ಲ ಅವರಿಗೆ. ಸುಮಾರು ಸಲ ಶಾಸ ಶಾಸಕರಾಗಿದ್ದಾರೆ, ವಿಧಾನಸಭಾ ಸದಸ್ಯರಾಗಿದ್ದಾರೆ, ಮಂತ್ರಿಗಳಾಗಿದ್ದಾರೆ, ಪ್ರಭ ಪ್ರಭಾವಿಗಳ ಜೊತೆ ಅವ್ರ ಸಂಪರ್ಕ ಇತ್ತು. ಅವಾಗ ಯಾಕೆ ಮಾಡ್ಲಿಲ್ಲ? ಸ್ವತಃ ಅವರೇ ಕ್ಯಾಬಿನೆಟ್ ಸಚಿವರಾಗಿದ್ರು, ಅವಾಗ ಯಾಕೆ ಮಾಡ್ಲಕ್ಕಾಗಿಲ್ಲ ಅವರಿಗೆ? ಈಗ ಅವ್ರಿಗೆ ಇದೆಲ್ಲ ಹೇಳ್ಬಿಡಿ, ಗೂಬೆ ಕೂರ್ಸೋ ಕೆಲಸ ಅಂತ ಬ- ಬಿಟ್ಬಿಡಿ. ಅವ್ರ ಸಹಕಾರ ಇದೆ, ಸಹಕಾರ ಇಲ್ಲ ಅಂತ ಹೇಳಲ್ಲ, ಸಹಕಾರ ಇದೆ. ಬಟ್ ತಾ ನಾನೇ ಮಾಡಿದ್ದು ನಾನೇ ಮಾಡಿದ್ದು ಅಂತೇಳಿ ಜಂಬ ಕೊಚ್ಕೋದು ಅದೆಲ್ಲ ಸರಿಯಲ್ಲ. ಶಾಸಕರು ಖಡಖಂಡಿತವಾಗಿ ಹೇಳಿದಾರಲ್ಲ, ಹಿಂದಿನ ಮಾಜಿ ಶಾಸಕರು ಎಂದಾದರೂ ಹುಮ್ನಾಬಾದು ಪುರಸಭೆಯಿಂದ ಪಟ್ ಆ, ನಗರಸಭೆ ಆಗ್ಬೇಕಂತ ಎಂದಾದ್ರೂ ಪ್ರಸ್ತಾವನೆ ಸಲ್ಲಿಸಿದ್ರು ಅಥವಾ ಅಧಿವೇಶನದಲ್ಲಿ ಮಾತಾಡಿದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತೇಳಿ ಶಾಸಕರು ಖಡಾಖಂಡಿತವಾಗಿ ಹೇಳಿದಾರಲ್ಲ, ಹಂಗೇನು ಅವ್ರ ಹತ್ರ ಪುರಾವೆಗಳಿದ್ರೆ ಅವ್ರು ಕೊಡ್ಲಿ. ಶಾಸಕರು ಹೇಳಿದ್ಮ್ಯಾಗ ನಾನೇನ್ ಹೇಳ್ಬೇಕು ಮತ್ತೆ ಅದಕ್ಕೆ? ಇಲ್ಲಿ ನೋಡಿ, ಶಾಸಕ ಸ್ಥಾನ ಅಂತಂದ್ರೆ ಅದು ಸುಮ್ಮನೆ ಸಿಕ್ಕಿರೋಂಥ ಸ್ಥಾನ ಅಲ್ಲ ಅದು. ಇಡೀ ಕಾನ್ಸ್ಟಿಟ್ಯೂನ್ಸಿ ಜನ ಮನೆ ಮನೆಯಲ್ಲಿ ಎಲ್ಲರೂ ವೋಟರ್ಸ್ ವೋಟ್ ಮಾಡಬೇಕು. ಅದಕ್ಕೆ ಸೀಮಿತವಾದ ವೋಟರ್ಸ್ ಇಲ್ಲ. ಇಡೀ ಕಾನ್ಸ್ಟಿಟ್ಯೂನ್ಸಿ ಜನ ಯಾರಿಗೆ ಶಾಸಕ ಮಾಡ್ತಾರೆ, ಯಾರಿಗೆ ಬಿಡ್ತಾರೆ, ಅದು ಶಾ ಕಾನ್ಸ್ಟಿಟ್ಯೂನ್ಸಿ ಜನಕ್ಕೆ ಸಂಬಂಧಪಟ್ಟಿದ್ದು. ಇಡೀ ಕಾನ್ಸ್ಟಿಟ್ಯೂನ್ಸಿ ಜನ ಯಾರಿಗೆ ವ- ಶಾಸಕ ಮಾಡಿದಾರೆ ಅಂತ ತಮ್ಮ ಎದುರು ಇದೆ ಅಲ್ಲ. ಈಗ ಇಡೀ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಏನ್ ಕೆಲಸ ಆಗ್ಬೇಕಾದ್ರೆ ಶಾಸಕರ ಪಾತ್ರ ಏನಂತ ಹೇಳಿ ಎಲ್ಲ ಜನ ಸಾಮಾನ್ಯರಿಗೆ ಗೊತ್ತದು. ಇಲ್ಲ, ಅದೇ ಹೇಳ್ತಾ ಇದ್ದೀನಲ್ಲ, ಶಾಸಕರು ಮೊಟ್ಟ ಮೊದಲಾಗಿ ಅದೇ ಕೇಳಿದ್ದಾರೆ, ರಾಜೇಶ್ವರ ಬಗ್ಗೆದಾಗ ಏನ್ ಮಾತಾಡ್ಬೇಕು, ಅಲ್ಲಿ ಪೊಲೀಸ್ ಸ್ಟೇಷನ್ ಬೇಕು, ಅದು ಗ್ರಾಮ ಪಂಚಾಯತ್ನಿಂದ ಪಟ್ಟಣ ಪಂಚಾಯತ್ ಆಗ್ಬೇಕು ಅಂತ ಹೇಳಿ ಶಾಸಕರು ಕೇಳಿದ್ರೆ ಏನೋ ಪಟ್ಟಣ ಪಂಚಾಯತ್ ಆಗ್ಬೇಕಂತೇಳಿ. ಇನ್ನು ಉಳಿದವ್ರು ಏನ್ ಕೇಳಿದ್ರೆ ಮುನ್ಸಿಪಲ್ ಆಗ್ಬೇಕಂತೇಳಿ. ಅದು ಹಂಗಾದ್ರೆ ಮತ್ತೆ ಮುನ್ಸಿಪಲ್ ಆಗ್ಬೇಕಾಗಿತ್ತಲ್ಲ. ಮತ್ತೆ ಶಾಸಕರು ಏನ್ ಕೇಳ್ಯಾರ, ಗ್ರಾಮ ಪಂಚಾಯತ್ಲಿಂದ ಪಟ್ಟಣ ಪಂಚಾಯತ್ ಆಗ್ಬೇಕಂತೇಳಿ. ಬೇರೆಯವ್ರು ಏನ್ ಕೇಳ್ಯಾರ, ಗ್ರಾಮ ಪಂಚಾಯತ್ಲಿಂದ ಮುನ್ಸಿಪಲ್ ಆಗ್ಬೇಕಂತೇಳಿ. ಈಗ ಪಟ್ಟಣ ಪಂಚಾಯತ್ ಆಗ್ಯದ, ಮುನ್ಸಿಪಲ್ ಆಗ್ಯದ?